ಬೊಗ್ಗಿನಾಯಿ ವ್ಯತ್ಯಾಸ ಆಗ್ತದೆ.
ಅಲ್ಲ, ನನಗೆ.
Hi, hello, welcome back. ಇವತ್ತು ಫುಲ್ ಎನರ್ಜೆಟಿಕ್ ಆಗಿ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಟೈಟಲ್, ತಮ್ನೇಲ್ ಎಲ್ಲ ನೋಡಿ ನಿಮಗೆ ಗೊತ್ತಾಗಿರ್ಬೋದಲ್ಲ. ಸೊ ನನಗೆ ಒಬ್ಬರು ಮುನೀರಾ ಬಾನು ಅಂತ ಹೇಳಿ ಕಮೆಂಟ್ನ ಮಾಡ್ತಾರೆ. ಏನಂತ ಹೇಳಿದರೆ, ಅವಳಿಗೆ ಮಕ್ಕಳಿಲ್ಲ, ಅವಳಿಗೆ ಮಕ್ಕಳಾಗೋದೇ ಇಲ್ಲ, ಅವಳು ಯಾರದ ವಿಡಿಯೋ ಹಾಕ್ತಾಳೆ ಬೇವರ್ಸಿ ಅಂತ ಹೇಳಿ ಎಲ್ಲ ಬೈಕೊಂಡು ಹಾಕ್ತಾಳೆ. ಸೊ ಈ ಮುನೀರ ಕಮೆಂಟ್ ಮಾಡಿದ muneera banu ಯಾರು, ಏನಾಯಿತು ಇವಳಿಗೆ, ಇವಾಗ ಯಾಕೆ ಕಮೆಂಟ್ನ ಮಾಡ್ತಾಳೆ, ಸೊ ಎಲ್ಲ ಕ್ಲಾರಿಟಿನ, ಏನು ಡೈವೋರ್ಸ್ ವಿಷಯ ಅಂತ ಹೇಳಿ ಈ ವಿಡಿಯೋದಲ್ಲಿ ನಿಮಗೆ ಕ್ಲಾರಿಟಿನ ಕೊಡ್ತೀನಿ. ಅದಕ್ಕೂ ಮುಂಚೆ ಒಂದು ವಿಷಯನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮಕ್ಕಳನ್ನು ಕೊಡುವಂಥದ್ದು, ತೀರ್ಮಾನ ಮಾಡುವಂಥದ್ದು ದೇವರು. ಇವಳು ಯಾರು ಗುರು ನನಗೆ ಆಗಲ್ಲ ಅಂತ ಹೇಳಿ ತೀರ್ಮಾನ ಮಾಡಲಿಕ್ಕೆ? ಸೊ ಇವಳು ಯಾರೂ ಅಲ್ಲ ನನಗೆ ಹೇಳಲಿಕ್ಕೆ. ಸೊ ಇವಳು ನನಗೆ ಬೇವರ್ಸಿ ಅಂತಲೂ ಹೇಳಿ ಏನಂತಲೇ ಹೇಳಿ, ಅದು ನನ್ನ ಮೈಂಡ್ಗಂತೂ ನನ್ನ ಮನಸ್ಸಿಗಂತೂ ಹಿಡ್ಕೊಳ್ಳೋದೇ ಇಲ್ಲ. ಇವಳ ಈ ಕಮೆಂಟ್ಸ್ನ ನೋಡಿ ನನಗೆ ನನ್ನ ಹಸ್ಬೆಂಡು ನಾನು ಸಿಕ್ಕಾಪಟ್ಟೆ ನಗಾಡಿದ್ವಿ. ಯಾಕೆ ಗೊತ್ತಾ, ಇವಳಿಗೆ ಡೈವೋರ್ಸ್ ಆದ ನಂತರ ಇವಳು ಇವಾಗ ಬಂದು ಕಮೆಂಟ್ಗೆ ಹೊಟ್ಟೆ ಕಿಚ್ಚು ಥರ ಒಂಥರ ಹೊಟ್ಟೆ ಕಿಚ್ಚಾದಾಗೆ ನಮ್ಮ ಖುಷಿನ ನೋಡಿ, ನಮ್ಮ ವೀಡಿಯೋಸ್ನ ನೋಡಿ ಹೊಟ್ಟೆ ಕಿಚ್ಚಾಗಿ ಈ ಥರ ಕಮೆಂಟ್ಸ್ನ ಮಾಡ್ತಾಳಲ್ಲ. ಸೊ ಇವಳಿಗೆ ಒಂದು ಬುದ್ಧಿ ಇದೆಯಾ ಅಂತ ಹೇಳಿ ನನಗೂ ಇವಾಗಲೂ ಆಲೋಚನೆ ಬರ್ತಾ ಇಲ್ಲ. ಸೊ ಇವಳಿಗೆ ಯಾಕೆ ಗುರು ಇನ್ನೂ ಬುದ್ಧಿ ಬಂದಿಲ್ಲ ಅಂತ ಹೇಳಿ. ಸೊ ಈ muneera banu ಯಾರು, ಯಾಕೆ ಈ ಕಮೆಂಟ್ನ ಮಾಡ್ತಾಳೆ, ಯಾವ ವಿಡಿಯೋ ಕೆಳಗಡೆ ಈ ಕಮೆಂಟ್ನ ಮಾಡ್ತಾಳೆ ಅಂತ ಹೇಳಿ ಕ್ಲಾರಿಟಿನ ಕೊಡ್ತೀನಿ. ಅದಕ್ಕೂ ಮುಂಚೆ ಈ muneera banu ಯಾರಾಗಿದ್ಲೋ ಏನಂತ ಹೇಳಿ ಕೂಡ ಕ್ಲಾರಿಟಿನ ಕೊಡ್ತೀನಿ. ಅದಕ್ಕೂ ಮುಂಚೆ ನಾನು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿ ಇವಾಗ 1.5 ಇಯರ್ ಆಗ್ತಾ ಬಂತು, 1.5 ವರ್ಷ ಆಗ್ತಾ ಬಂತು. ಹಾಗೆ ನನಗೂ ನನ್ನ ಹಸ್ಬೆಂಡ್ಗೂ ಮ್ಯಾರೇಜ್ ಆಗಿ ಕೂಡ 2 ಇಯರ್ಸ್ ಆಗ್ತಾ ಬಂತು, 2 ವರ್ಷ ಆಗ್ತಾ ಬಂತು. ಅಂದ ಹಾಗೆ ನನ್ನ ಹಸ್ಬೆಂಡ್ ಇದು ಇವಾಗ ನಾನು ಸೆಕೆಂಡ್ ವೈಫ್. ನನ್ನ ಹಸ್ಬೆಂಡ್ಗೆ ಫಸ್ಟ್ ವೈಫ್ಗೆ ಡೈವೋರ್ಸ್ ಆಗಿದೆ. ಅಂದರೆ ಅವಳು ಕುಲನಾಮ ಮುಖಾಂತರ ಅವಳೇ ಡೈವೋರ್ಸ್ ಕೊಟ್ಟು ಹೋಗಿರುವಂಥದ್ದು. ಹಾಗಾಗಿ ಅವಳಿಗೆ ಡೈವೋರ್ಸ್ ಆಗುವಾಗ ನನ್ನ ಹಸ್ಬೆಂಡ್ಗೂ ಫಸ್ಟ್ ವೈಫ್ಗೆ ಡೈವೋರ್ಸ್ ಆಗುವಾಗ ಇಬ್ಬರು ಮಕ್ಕಳಿದ್ರು, ಒಂದು ಗಂಡು ಮಗು ಹಾಗೂ ಒಂದು ಹೆಣ್ಣು ಮಗು, ಇಬ್ಬರು ಮಕ್ಕಳಿದ್ರು. ಸೊ ಅವರು ಒಂದು ತಂದೆಯಾಗಿ ಇವರಿಗೆ ಡೈವೋರ್ಸ್ ಆಗಿದ್ರು. ಈ ಡೈವೋರ್ಸ್ ಆಗುವಾಗ ಏನೆಲ್ಲ ಪ್ರೊಸೀಜರ್ ಮಾಡ್ಕೋಬೇಕು ಮಕ್ಕಳ ವಿಷಯದಲ್ಲಿ ಎಲ್ಲನ ಮಾಡ್ಕೊಂಡಿದ್ದಾರೆ ನನ್ನ ಹಸ್ಬೆಂಡ್ ಇವಾಗ. ಸೊ ಏನಂದರೆ ಒಂದು ತಂದೆಯಾಗಿ ಮಕ್ಕಳ ಜವಾಬ್ದಾರಿನ ಏನು ಮಾಡ್ಕೋಬೇಕು, ಅವರಿಗೆ ಎಜುಕೇಷನ್ ಆಗಿರ್ಬೋದು, ಅವರ ಮೆಡಿಸಿನ್ಗಾಗಿರ್ಬೋದು, ಅಥವಾ ಅವರ ಖರ್ಚಿಗಾಗಿರ್ಬೋದು, ಎಲ್ಲವನ್ನ A to Z ನನ್ನ ಹಸ್ಬೆಂಡೇ ನೋಡ್ತಾ ಇರೋವಂಥದ್ದು. ಮಕ್ಕಳನ್ನು ಮೀಟ್ ಮಾಡುವಂತಾಗಿರ್ಬೋದು, ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡುವಂತಾಗಿರ್ಬೋದು, ಎಲ್ಲವನ್ನ ಅಗ್ರಿಮೆಂಟ್ ಮುಖಾಂತರನೇ ನನ್ನ ಹಸ್ಬೆಂಡ್ ಅದನ್ನು ಫಾಲೋ ಮಾಡ್ತಾ ಇರುವಂಥದ್ದು. ಸೊ ಈ muneera banu ಯಾರಂದರೆ, ನಾನು ಅವಾಗ ಹೇಳಿದೆ ಅಲ್ಲ, ನನ್ನ ಹಸ್ಬೆಂಡ್ಗೆ ಫಸ್ಟ್ ವೈಫ್ಗೆ ಡೈವೋರ್ಸ್ ಆಗಿದೆ ಅಂತ ಹೇಳಿ. ಈ ಡೈವೋರ್ಸ್ ಆಗಿದ್ದಾಳಲ್ಲ, ಸೊ ಇವಳೇ ಈ muneera banu ಅಂತ ಹೇಳಿ. ಸೊ ಇವಳು ನನಗೆ ಕಮೆಂಟ್ ಮಾಡ್ತಾಳೆ. ಸೊ ಯಾಕೆ ಈ ಕಮೆಂಟ್ನ ಮಾಡ್ತಾಳೆ ಅಂತ ಹೇಳಿದರೆ, ನಾನು 1 ಮಂತ್ ಮುಂಚೆ ಒಂದು ವೀಡಿಯೋನ ಪೋಸ್ಟ್ ಮಾಡಿದ್ದೆ. ಅಂದರೆ ಮಕ್ಕಳ ಜೊತೆ ಟೈಮ್ನ ಸ್ಪೆಂಡ್ ಮಾಡೋದು, ನಾನು ನನ್ನ ಚಾನಲಲ್ಲಿ ಡೇ ಇನ್ my life ಆಗಿರ್ಬೋದು, ನನ್ನ ಡೇಯಲ್ಲಿ ನಾನು ಎಲ್ಲಿಗೆ ಹೋದ್ವಿ, ಏನೆಲ್ಲ ಮಾಡಿದ್ವಿ ಎಲ್ಲನ ಶೇರ್ ಮಾಡ್ತೀನಿ. ಸೊ ನನ್ನ ಹಳೆ ಸಬ್ಸ್ಕ್ರೈಬರ್ಸ್ ವ್ಯೂವರ್ಸ್ಗೆ ಗೊತ್ತಿರ್ಬೋದು ಅದು. ಹಾಗಾಗಿ ನಾನು 1 ಮಂತ್ ಮುಂಚೆ ನಾನು ಈ ವಿಡಿಯೋನ ಪೋಸ್ಟ್ ಮಾಡಿದ್ದೆ, ಮಕ್ಕಳ ಜೊತೆ ಟೈಮ್ನ ಸ್ಪೆಂಡ್ ಮಾಡಿರುವಂಥದ್ದು ಆಗಿರ್ಬೋದು. ಹಾಗಾಗಿ ಪೋಸ್ಟ್ ಮಾಡಿದ ನಂತರ ನನಗೆ ಈ ವಿಡಿಯೋ ನಿಮಗೆ ಪೋಸ್ಟ್ ಎಡಿಟ್ ಮಾಡಿ ಎಲ್ಲ ಹಾಕುವಾಗ ನೆಕ್ಸ್ಟ್ ಡೇ ಆಗಿರ್ಬೋದು. ಸೊ ನನಗೆ ನಿನ್ನೆ ರಾತ್ರಿಗೆ ಒಂದು 1 ಮಂತ್ ನಂತರ ಈ ವಿಡಿಯೋ ಕಡೆ ನನಗೆ ಕಮೆಂಟ್ ಬರ್ತದೆ. ಸೊ ಕಮೆಂಟಲ್ಲಿ ನನಗೆ ಒಬ್ಬರು ಆಲ್ರೆಡಿ ಕಮೆಂಟ್ ಮಾಡಿರ್ತಾರೆ, ನಿಮಗೆ ಇಬ್ಬರು ಮಕ್ಕಳ, ಯಾರ ಮಕ್ಕಳು ಅಂತ ಹೇಳಿ, ನಿಮ್ಗೆ ಎಷ್ಟು ಮಕ್ಕಳು ಅಂತ ಹೇಳಿ, ಯಾರ ಮಕ್ಕಳಲ್ಲ ನಿಮ್ಗೆ ಎಷ್ಟು ಮಕ್ಕಳು ಅಂತ ಹೇಳಿ ಎಲ್ಲ ಕಮೆಂಟ್ನ ಮಾಡಿರ್ತಾರೆ. ಸೊ ಆ ಕಮೆಂಟ್ಗೆ ಇವಳು ನಾನು ವಿಡಿಯೋ ಹಾಕಿ ಒಂದು ತಿಂಗಳ ನಂತರ ಕಮೆಂಟ್ನ ಮಾಡ್ತಾಳೆ, ಅವಳಿಗೆ ಮಕ್ಕಳಿಲ್ಲ, ಅವಳಿಗೆ ಹುಟ್ಟೋದೂ ಇಲ್ಲ, ಯಾರ್ದೋ ಮಕ್ಕಳನ್ನು ಹಾಕ್ತಾಳೆ ಬೇವರ್ಸಿ ಅಂತ ಹೇಳಿ. ಸೊ ಇವಳು ಯಾರಿಗೆ ಗುರು ಬೈಯೋದು? ನನಗಂತೂ ವಿಚಿತ್ರ ಹುಡುಗಿ ಅಂತಲೇ ಅನ್ನಿಸ್ತಿ ಬಿಡ್ತು. ಇವಳು ಯಾಕೆ ಈ ಥರ ಇವಾಗ ಮಾಡ್ತಾ ಇದ್ದಾಳೆ? ಇವಳಿಗೆ ಹೊಟ್ಟೆ ಕಿಚ್ಚು ಸಹಿಸ್ಲಿಕ್ಕೆ ಆಗಲಿಲ್ಲ ಅಂದರೆ, ನಮ್ಮ ಖುಷಿನ ನೋಡಿ ಸಹಿಸ್ಲಿಕ್ಕೆ ಆಗಲಿಲ್ಲ ಅಂದರೆ ಇವಳು ಯಾಕೆ ಬಿಟ್ಟು ಹೋಗಬೇಕಿತ್ತು? ಇವಳು ಆವಾಗ ಆಲೋಚನೆ ಮಾಡ್ತಿದ್ರೆ ಇವಾಗ ಕೂಡ ಎಂಜಾಯ್ ಆಗಿ ಇವಳಿಗೆ ಜೀವಿಸ್ಬೋದಿತ್ತಲ್ಲ. ಸೊ ಇವಳು ಯಾಕೆ ಆಲೋಚನೆ ಮಾಡಲಿಲ್ಲ? ಇವಾಗ ಆಲೋಚನೆ ಮಾಡಿ ಏನು ಪ್ರಯೋಜನ ಇವಾಗ?
ಆನಂತರ ನೀವು ಎಷ್ಟು ಖುಷಿಯಲ್ಲಿ ಇರ್ತೀರಾ, ನೀವು ಜಾಸ್ತಿ ಟೈಮ್ ಏನು ಖುಷಿಯಲ್ಲಿ ಇರಲ್ಲ ಅಂತ ಹೇಳಿ ಕೂಡ ಕಮೆಂಟ್ ಮಾಡಿದ್ಲು. ಸೊ ಅದನ್ನೆಲ್ಲ ನಾನು ಕೆಲವು ಕಮೆಂಟ್ಸ್ನ ಇದರಲ್ಲಿ ಹಾಕಲಿಲ್ಲ. ಸೊ ಇವಳಿಗೆ ಯಾಕೆ ಹೊಟ್ಟೆ ಕಿಚ್ಚು ಅಂತಲೂ ನನಗೆ ಗೊತ್ತಾಗ್ತಾ ಇಲ್ಲ.
ನಾನು ಮತ್ತು ನನ್ನ ಹಸ್ಬೆಂಡ್ ಇದೆಯಲ್ಲ, ಸೊ ನನ್ನ ಹಸ್ಬೆಂಡ್ ಕೂಡ ವೀಡಿಯೋ ಕ್ಲಾರಿಟಿನ ನಿಮಗೆ ನಾನು ಕೊಡಿಸ್ತೀನಿ, ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಮತ್ತೊಂದು ವಿಷಯ ಏನು ಗೊತ್ತಾ, ನನ್ನ ಹಸ್ಬೆಂಡ್ ಆಗಿರ್ಬೋದು ನಾನಾಗಿರ್ಬೋದು, ಇವಳ ವಿಷಯ ಒಂದು ದಿನನೂ ಎತ್ತಲಿಕ್ಕೆ ಇಷ್ಟನೇ ಪಡೋದಿಲ್ಲ. ಯಾಕೆ ಬೇಕು ಇವಳ ವಿಷಯ, ಇವಳ ಟಾಪಿಕ್ ನಮಗೆ ಯಾಕೆ ಬೇಕಿತ್ತು? ನಮಗೆ ಮಕ್ಕಳು ಖುಷಿಯಾಗಿದ್ದರೆ ಸಾಕು, ನನಗೂ ನನ್ನ ಹಸ್ಬೆಂಡ್ಗೂ ಅಷ್ಟೇ ನಾವು ಆಸೆ ಪಡೋದು, ಮಕ್ಕಳು ಚೆನ್ನಾಗಿದ್ದರೆ ಆಯಿತು ಅಂತ ಹೇಳಿ ಅಷ್ಟೇ. ಎಲ್ಲ ಜವಾಬ್ದಾರಿನ ಹೊರೋದ್ರಿಂದ ತುಂಬಾ ಖುಷಿ ಇದೆ, ಪ್ರೌಡ್ ಫೀಲ್ ಇದೆ. ಒಂದು ತಂದೆಯಾಗಿ ಕೂಡ ಅವರಿಗೆ ತುಂಬಾ ಪ್ರೌಡ್ ಫೀಲ್ ಇದೆ.
ಹಾಗೆ ನನ್ನ ಹಸ್ಬೆಂಡ್ ಬಾಯಿಲೇ ಕೇಳೋಣ, ಅವರು ಏನು ಹೇಳ್ತಾರೆ, ಅವರ ಅಭಿಪ್ರಾಯ ಏನು, ಮಕ್ಕಳ ವಿಷಯದಲ್ಲಿ ಅವರು ಏನು ಹೇಳ್ತಾರೆ ಅಂತ ಹೇಳಿ, ಏನು ಪ್ರೂಫ್ ಎಲ್ಲ ಇದೆ ಕಂಪ್ಲೀಟಾಗಿ ನಾನು ಅವ್ರ ಜೊತೆನೇ ಮಾತನಾಡಿಸ್ತೀನಿ ಇವಾಗ. ಸೊ ಅವರ ಅಭಿಪ್ರಾಯವನ್ನು ನಾವಿವಾಗ ಕೇಳೋಣ.
ನೀವು ನಿನ್ನೆ ನಾನು ಕಮೆಂಟ್ಸ್ ತೋರಿಸಿದೆಯಲ್ಲ, ಸೊ ನಿಮ್ಮ ಅಭಿಪ್ರಾಯ ಏನು ಆ ಕಮೆಂಟ್ಸ್ ಬಗ್ಗೆ?
ಕಮೆಂಟ್ಸ್ ನೋಡಿ ಭಾರಿ ಖುಷಿ ಆಯಿತು ನನಗೆ.
ಯಾಕೆ?
ಅದು ಎಂತ ಅಂತ ಹೇಳುವುದು ನೋಡು, ನಿನಗೊಂದು ಉದಾಹರಣೆ ಹೇಳ್ತೇನೆ ನೋಡು. ನಾವು ಈಗ ಪೇಟೆಯಲ್ಲೆಲ್ಲ ಹೋಗುವಾಗ ಕೆಲವೊಮ್ಮೆ ಬೀದಿ ನಾಯಿಗಳು ಬೊಗಳ್ತಾ ಇರ್ತದೆ. ನಾವು ಅದನ್ನು ಕೇರ್ ಮಾಡಬಾರ್ದು. ನಾವು ಅದನ್ನು ಕೇರ್ ಮಾಡಿ ನಾವು ಸಹ ಬೊಗಳಿದರೆ ನಮಗೂ ಮತ್ತು ಅವರಿಗೆ ಇರುವ ವ್ಯತ್ಯಾಸ ಎಂತ ಆಗ್ತದೆ? ಬೊಗ್ಗಿನಾಯಿ ವ್ಯತ್ಯಾಸ ಆಗ್ತದೆ.
ಅಲ್ಲ, ನನಗೆ ನಿನ್ನೆ ಈ ಕಮೆಂಟ್ಸ್ ಇತ್ತಲ್ಲ, ಏನು ಗೊತ್ತುಂಟಾ, ಯಾರ್ಯಾರ ಮಕ್ಕಳ ವಿಡಿಯೋ ಹಾಕ್ತಾರೆ ಅಂತ ಎಲ್ಲ ಇತ್ತಲ್ಲ, ಅದಕ್ಕೇನು ಹೇಳ್ತೀರಾ?
ಯಾರ್ಯಾರ ಮಕ್ಕಳ ವಿಡಿಯೋ ನಾನೆಂತಕ್ಕೆ ಹಾಕುದು? ನನ್ನ ಮಕ್ಕಳ ವಿಡಿಯೋ ನಾನು ಹಾಕಿದ್ದು. ಅವಳು ಮನೆಯಿಂದ ಬರುವಾಗ ಮಕ್ಕಳು ತರಲಿಲ್ಲಲ್ಲ, ತಂದದ್ದೆಲ್ಲ ತಗೊಂಡು ಹೋಗಿದ್ದಾಳೆ.
ಮಕ್ಕಳು ನಾನು ಮಾಡಿಕೊಟ್ಟದ್ದನ್ನು ಸಹ ತಗೊಂಡೋಗಿದ್ದಾಳೆ. ಅಗ್ರಿಮೆಂಟಲ್ಲಿ ನೋಡಲಿಲ್ವ ಅವಳು? ಅಗ್ರಿಮೆಂಟ್ ಮಾಡುವಾಗ ಆವಾಗ ಇರಲಿಲ್ವ ಅವಳಿಗೆ?
ಸೊ ನಾನು ಕೂಡ ಅಗ್ರಿಮೆಂಟ್ ಇತ್ತಲ್ಲ, ಕ್ಲಿಪ್ಪಿಂಗ್ಸ್ ಇತ್ತಲ್ಲ, ಅದರಲ್ಲಿ ಏನೆಲ್ಲ ಇತ್ತಂತ ಮೇನ್ ಪಾಯಿಂಟ್ಸ್ ಮಾತ್ರ ಇದರಲ್ಲಿ ಕೂಡ ಆ್ಯಡ್ ಮಾಡಿದ್ದೀನಿ.
ನಿನ್ನ ಸಬ್ಸ್ಕ್ರೈಬರ್ಸ್ಗೆ ಸಹ ಮತ್ತು ನಿನಗೆ ನೆಗೆಟಿವ್ ಕಮೆಂಟ್ ಹಾಕಿದವಳಿಗೆ ಸಹ ಇದರ ಎಲ್ಲ ಕ್ಲಾರಿಟಿ ಈಗ ಆಗಿರ್ಬೋದು. ಅದಕ್ಕೆ ನೀನು ಎಂತ ಇನ್ನೆಂತ ಮಾಡು ಗೊತ್ತುಂಟ? ಅವಳದ್ದು ನೆಗೆಟಿವ್ ಕಮೆಂಟ್ಸ್ ಉಂಟಲ್ಲ, ನಮ್ಮದು ಅವಳದಂತಲ್ಲ, ಜೀವನದಲ್ಲಿ ಯಾರ್ದು ನೆಗೆಟಿವ್ ಕಮೆಂಟ್ಸ್ ಎಲ್ಲ ಉಂಟು, ಅದು ನಾವು ಡಿಲೀಟೇ ಮಾಡಿಡಬೇಕು, ಪಾಸಿಟಿವ್ ಮಾತ್ರ. ಈಗ ನಿನ್ನ ಯೂಟ್ಯೂಬಿಂದ ಅವಳದ್ದು ಕಮೆಂಟ್ಸ್ ಡಿಲೀಟ್ ಮಾಡಿಬಿಡು. ನೀನು ಪಾಸಿಟಿವ್ ಕಮೆಂಟ್ಸ್ ಯಾರಿಗೆ ಬರ್ತದೆ? ಅದು ನೆಗೆಟಿವ್ ಹೇಳುವವರು ಬೊಗಳುವ ನಾಯಿ ಬೊಗಳ್ತಾನೆ ಇರ್ತಾರೆ, ಅವರಿಗೆಲ್ಲ ನಾವು ಕೇರ್ ಮಾಡಬಾರ್ದು. 10 ಪೈಸೆ ಬೆಲೆ ಕೊಡ್ಬಾರ್ದು ಅವರಿಗೆ. ನೆಗೆಟಿವ್ ಅವರಿಗೆ ಬೆಲೆ ಇಲ್ಲ, 10 ಪೈಸೆ ಬೆಲೆ ಇಲ್ಲ. ಹಾಂ, ಅದು ಅವರು ಮಣ್ಣುಗಟ್ಟಲಿ, ಅವ್ರು ಹೋಗಿ ಅದು ಬಿಟ್ಟು ನೀನು ನಿನ್ನ ವಿಡಿಯೋ ಆಗಿ ಪಾಸಿಟಿವ್ ಆಗಿ ನಿಂದು ಎಂತ ಮಾಡಲಿಕ್ಕುಂಟು, ಒಳ್ಳೆ ಒಳ್ಳೆಯದು ಎಂತ ಕೆಲಸ ಮಾಡಲಿಕ್ಕುಂಟು ಅದೆಲ್ಲ ಮಾಡ್ತಾ ನೀ ಮುಂದುವರಿಸು.
ಸೊ ನೋಡಿದ್ರಲ್ಲ, ನಿಮಗೆಲ್ಲ ಕ್ಲಾರಿಟಿ ಸಿಕ್ತು ಅಂತ ಅಂದ್ಕೊಂಡಿದ್ದೀನಿ. ಅದೇ ಥರ ಕಮೆಂಟ್ ಮಾಡಿದ ಮುನೀರಾ ಬಾನು, ನೀನು ಕೂಡ ನೋಡ್ತಾ ಇದೆಯಾ, ನೋಡ್ತಾ ಇದ್ದರೆ ನಿನಗೂ ಕೂಡ ಕ್ಲಾರಿಟಿ ಸಿಕ್ತು ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಕ್ಲಾರಿಟಿ ಸಿಕ್ಕಿದ್ರೆ ಇನ್ನು ಮುಂದೆ ಕಮೆಂಟ್ ಮಾಡುವಾಗ ಎಚ್ಚರ ವಹಿಸಿ ಮಾಡ್ಕೋ. ಸೊ ನಿನಗೆ ಕ್ಲಾರಿಟಿ ಸಿಕ್ತಲ್ಲ, ನೀನು ಮನೆಯಿಂದ ಬರುವಾಗ ತರಲಿಲ್ಲ ಯಾವುದೇ ಮಕ್ಕಳನ್ನು. ಸೊ ನಿನಗೂ ಕ್ಲಾರಿಟಿ ಸಿಕ್ತಂತ ಅಂದ್ಕೊಂಡಿದ್ದೀನಿ. ಇನ್ನು ಮುಂದೆ ನಾನು ವೀಡಿಯೋನ ಹಾಕ್ತಾ ಇರ್ತೀನಿ. ಸೊ ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ. ಹಾಗೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.